ಅವರ ಹೊಡೆದಲ್ಲ ಮತ್ತೆ ಕೇಳ್ಬೇಕಲ್ಲ ಮತ್ತೆ ಒತ್ತ ಹೋರಾಟ ಮುಂದುವರ್ಸಾರಲ್ಲ ಕೇಳಬೇಕು ನಾವ್ ಹೇಳಿದೀವಿ ಹದ್ಮೂರ್ ಕ್ಲೋಸ್ ಮಾಡ್ತಾರ ಸಿಗ್ಗಾವೇಲೆ ಹೇಳಿದೆ ನಾನು ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತಿವಿ ನ್ಯಾಯ ಕೊಡಿಸ್ತೀವಿ ಅಂತ ಮತ್ತೆ ನ್ಯಾಯ ಕೊಡಿಸ್ಬೇಕಲ್ಲ ಪಾಪ ಅವ್ರಿಗೆ ಜನಜಾಗೃತಿ ಮಾಡ್ತಾ ಇದಾರಲ್ಲ ಜನಜಾಗೃತಿ ಅಭಿಯಾನ ಆರಂಭವಾಗಿದೆ ಎಲ್ಲಿ ಅದು ಆ ಕಡೆ ಅದಕ್ಕ ಅವ್ರಿಗೆ ಒಪ್ಪಿಗೆ ಇಲ್ಲ ಹೊರದ್ರೆ ಅವರಲ್ಲಿ ಎರಡು ಗುಂಪಿದೆ ಒಂದು ಗೊಪ್ಪಿಗಿಲ್ಲ ಒಂದು ಒಪ್ಪಿಗೆ ಇದೆ ಅಂತಾರೆ ಸೊ ಅವ್ರು ಏನು ಹೋರಾಟ ಚುನಾವಣೆಗೆ ಮಾತ್ರ ಸೀಮಿತವಾಗಿರ್ತಾರೆ ಅವರು ಸೀಮಿತವಾಗಿ ಚುನಾವಣೆಗೆ ಹೋರಾಟ ಮಾಡ್ತಾರೆ ಜನಪುರವಾಗಿ ಹೋರಾಟ ಅವ್ರದ್ದು ಇಲ್ವೇ ಇಲ್ಲ ಅದ್ ಬಿ ಜೆ ಪಿರದ ನಮ್ಮ ಸೋದರ ಅಂತ ಹೇಳಿಕ್ಕಾಗಲ್ಲ ಬಿಜೆಪಿ ಸೋದರ ಅಂತ ಹೇಳಿಕ್ಕಾಗಲ್ಲ ಅದು ಬಿಜೆಪಿ ಪಕ್ಷ ಬಿಜೆಪಿ ಪಾರ್ಟಿಲಿ ಇದಾರೆ ಅವ್ರ ಬಿಜೆಪಿ ನಾವು ಕರಿಬೇಕಾಗ್ತದೆ ಜೆ ಪಿ ಇವತ್ತು ಕಾನೂನು ಸಚಿವರು ಹೇಳಿದ್ದಾರೆ ಸರ್ ಈಗ ಏನತ್ರ ಹೌದು ಅದು ಎಲ್ಲಿ ತಂದು ಹೇಳಲ್ಲ ಕೇಳಬೇಕಂದ್ರೆ ನೀವು ಅದು ಎಲ್ಲಿ ತಂದ್ರಿ ಅದನ್ನ ಮಾಡಲ್ಲ ಅಂತ ಕೇಳಲ್ಲ ನೀವು ಹಾ ಗುಜರಾತ್ ಮಾಡಲ್ಲ ಅದು ಗುಜರಾತ್ ರಾಜಸ್ಥಾನ ಬಿಜೆಪಿ ಆಡಳಿತದಲ್ಲಿ ಎಲ್ಲಿದೆ ಅವರೇ ತೆಗೆದಿದ್ದಾರೆ ರಾಜ್ಯಪಾಲರ ಸುಮ್ಮ ಅಂದ್ರೆ ಹೆಸರಿಗೆ ಮಾತ್ರ ಇಟ್ಟಿದ್ದಾರೆ ಗೊಂಬೆ ತರ ಮಿಕ್ಕಿದಂತ್ರಿಗಳಿದೆ ನಾವು ಗುಜರಾತ್ ಮಾಡಲ್ ಇದು ಅವ್ರಿಗೆ ಹೇಳಿ ಇದು ಗುಜರಾತ್ ಮಾಡಲು ಅಲ್ಲಿ ಹೆಂಗ ಮಾಡಿದ್ರಿ ಗುಜರಾತ್ನಾಗ ಸೀಡಲ್ರ ಅದ್ರಾಗೆ ನೀವು ಬೇಕಾದ್ರೆ ನೋಡಿ ಕೊಡ್ತೀನಿ ನೆಕ್ಸ್ಟ್ ಟೈಮ್ ಬೇಕಾದ್ರೆ ನಿಮ್ಗೆ ಅವರಲ್ಲಿ ಇದ್ದಿದ್ದೆ ನಾವು ಮಾಡಿದೀವಿ ಸೇಮ್

इस बेल सब्सक्रैबी बेलकन नमस्कार स्त्री